Shri Siddharudha charitamruta ಅಧ್ಯಾಯ 34ರ ಮುಂದುವರಿದ ಭಾಗ. ಕಬೀರದಾಸರ ನಿರ್ಯಾಣವು. ಹೀಗೆ ಕೆಲವು ದಿನಗಳು ಕಳೆದ ನಂತರ ಶಿಷ್ಯರಲ್ಲಿ ಶಿಖಾಮಣಿಯಂತಿದ್ದ ಕಬೀರದಾಸರು ರಾಕ್ಷಸ ನಾಮ ಸಂವತ್ಸರ ಕಾರ್ತಿಕ ಮಾಸ ಬಹುಳ ನವಮಿ ತಿಥಿಯಲ್ಲಿ ಇಹಲೋಕ ಯಾತ್ರೆಯನ್ನು ಮುಗಿಸಿ ಶ್ರೀ ಗುರು ಪಾದದಡಿಯಲ್ಲಿ ನಿರ್ವಿಕಲ್ಪ ಸಮಾಧಿಯಿಂದ ವಿದೇಹ ಕೈವಲ್ಯವನ್ನು ಹೊಂದಿದರು. ಆ ಪೂಜ್ಯರ ಶರೀರವನ್ನು ಭೂ ಸಮಾಧಿಯಲ್ಲಿರಿಸಿ ಅದರ ಮೇಲೆ ಬದಾಮಿ ಕಲ್ಲುಗಳನ್ನು ಸುಂದರವಾಗಿ ಕೆತ್ತಿಸಿ ಅಂದವಾಗಿ ಗದ್ದುಗೆಯನ್ನು ಕಟ್ಟಿಸಿದರು. ಪ್ರತಿ ವರ್ಷ ಜಾತ್ರೆಯಲ್ಲಿ ಸಮಾಧಿಯ ಮೇಲೆ ಸುಂದರವಾದ ಮಂಟಪ ಕಟ್ಟಿ ವೈಭವದಿಂದ ಪೂಜಿಸುವ ಸಂಪ್ರದಾಯ ಇಂದಿಗೂ ಇರುತ್ತದೆ. ಇದರಂತೆ ಮತ್ತೆ ಕೆಲವು ಶ್ರೇಷ್ಠ ಶಿಷ್ಯರು ಮಠದಲ್ಲಿಯೇ ಪರಮ ಕೈವಲ್ಯಧಾಮವನ್ನು ಹೊಂದಿದರು. ಮತ್ತೆ ಹೊರಗಿನಿಂದ ಹೊಸ ಮುಮುಕ್ಷುಗಳು ತಮ್ಮ ಉದ್ಧಾರಕ್ಕಾಗಿ ಸದ್ಗುರುಗಳ ಸನ್ನಿಧಿಗೆ ಬರಹತ್ತಿದರು. ಒಟ್ಟಿನಲ್ಲಿ ಸತ್ಪುರುಷರಿಂದ ಮಠವು ಕೈಲಾಸದಂತೆ ಶೋಭಿಸಹತ್ತಿತು. ಗಡ್ಡಿ ತೇರು ಕಟ್ಟಿಸಿದ್ದು, ತೇಜಪ್ಪನು ಭೂದಾನ ಮಾಡಿದ್ದು. ಮತ್ತೊಂದು ಸಮಯದಲ್ಲಿ ಸದ್ಭಕ್ತರೆಲ್ಲರೂ ಒಂದಾಗಿ ವೇದ ಮಂತ್ರಗಳನ್ನು ಕೆತ್ತಿಸಿ ಸುಂದರವಾದ ಗಡ್ಡೆಯ ತೇರನ್ನು ಕಟ್ಟಿಸಬೇಕೆಂದು ನಿಶ್ಚಯಿಸಿ ಕಟ್ಟಿಗೆಗಳನ್ನು ತರಿಸಿದರು. ಕುಶಲಮತಿಯುಳ್ಳ ಬಡಿಗರನ್ನು ಕರೆಯಿಸಿ ಬಹು ಜನರು ಮೆಚ್ಚುವಂತೆ ತೀವ್ರವಾಗಿ ತೇರು ಕಟ್ಟುವ ಕೆಲಸವನ್ನು ಪೂರ್ತಿಗೊಳಿಸಿದರು. ತೇಜಪ್ಪನು ತೇರು ಎಳೆಯಲಿಕ್ಕೆ ತನ್ನ ಭೂಮಿಯನ್ನು ಕೊಟ್ಟದ್ದು. ಒಂದು ದಿನ ಬೆಳಗಿನ ಜಾವದಲ್ಲಿ ಸದ್ಗುರುಗಳು ಶಿಷ್ಯವೃಂದಕ್ಕೆ ಶಾಸ್ತ್ರ ಶ್ರವಣ ಮಾಡಿಸುತ್ತಿರುವಾಗ ಹುಬ್ಬಳ್ಳಿ ತೇಜಪ್ಪನೆಂಬ ಶ್ರೀಮಂತನು ಬಂದು ಸ್ವಾಮಿಗಳಿಗೆ ನಮಸ್ಕರಿಸಿ ಹೇಳಿದನು, ಅಪ್ಪ, ನಿನ್ನೆ ನನ್ನ ಕನಸಿನಲ್ಲಿ ನಮ್ಮ ತಂದೆಯು ಬಂದು, ಮಗನೇ, ಸಿದ್ಧಾರೂಢರ ತೇರು ಎಳೆಯುವುದಕ್ಕೋಸ್ಕರ ನಿನ್ನ ಭೂಮಿಯಲ್ಲಿ ಅವರೆಷ್ಟು ಬೇಡುವರೋ ಅಷ್ಟು ಶುದ್ಧ ಮನಸ್ಸಿನಿಂದ ಕೊಡು, ಅಂದರೆ ನನಗೆ ಸುಖ ಲಭಿಸುವುದು ಎಂದು ಹೇಳಿದನು. ಆದ ಕಾರಣ ತಮಗೆ ಬೇಕಾಗಿರುವಷ್ಟು ಭೂಮಿಯನ್ನು ತಮ್ಮ ಚರಣಕ್ಕೆ ಅರ್ಪಿಸುವೆನು ಎಂದು ನಮಿಸಿದನು. ಕೂಡಲೇ ಎಲ್ಲ ಭಕ್ತರು ಆ ಸ್ಥಳಕ್ಕೆ ಹೋಗಿ ಅಳತೆ ಮಾಡಿ ತೋರಿಸಿದರು. ಆಗ ತೇಜಪ್ಪನು ಸರಳ ಮನಸ್ಸಿನಿಂದ ಅಷ್ಟು ಭೂಮಿಗೆ ಕಾಗದ ಬರೆದುಕೊಟ್ಟು ಭಕ್ತಿಯಿಂದ ಸ್ವಾಮಿಗಳ ಚರಣಕ್ಕೆ ಅರ್ಪಿಸಿದನು. ಸದ್ಗುರುಗಳು ತೇಜಪ್ಪನ ಪರಮ ಭಕ್ತಿಗೆ ಪ್ರಸನ್ನರಾಗಿ, ನಿನ್ನ ವಂಶದವರೆಲ್ಲರಿಗೂ ಸುಖ ಸಂಪತ್ತು ವೃದ್ಧಿಯಾಗಲಿ ಎಂದು ಆಶೀರ್ವದಿಸಿದರು. ನಂತರ ಭಕ್ತರು ತಮ್ಮ ವಿಚಾರವನ್ನು ಗ್ರಾಮಾಧಿಕಾರಿಗಳಿಗೆ ತಿಳಿಸಿದರು. ಅವರೆಲ್ಲರೂ ಸದ್ಗುರುವಿನ ಕಾರ್ಯವೆಂದು ಅತಿ ಭಕ್ತಿಯಿಂದ ಆಗಿಂದಾಗಲೇ ರಸ್ತೆ ಮಾಡುವ ಕಾರ್ಯವನ್ನು ಕೈಗೊಂಡು ಅದನ್ನು ಪೂರ್ತಿಗೊಳಿಸಿ ಗುರುಗಳಿಂದ ಪ್ರೇಮಯುಕ್ತ ಪ್ರಸಾದವನ್ನು ಪಡೆದು ಅವರಿಗೆ ನಮಿಸಿ ನಿರ್ಗಮಿಸಿದರು. ಮತ್ತೆ ಕೆಲವು ದಿನಗಳು ಕಳೆಯಲಾಗಿ ಸದ್ಗುರುಗಳ ಸಮಾಧಿ ಮಂದಿರದ ಮೇಲೆ ಭಕ್ತರು ಸುಂದರವಾದ ಗೋಪುರವನ್ನು ಕಟ್ಟಿಸಿ ಅದರ ಮೇಲೆ ಬಂಗಾರದಂತೆ ಹೊಳೆಯುವ ಕಳಸವನ್ನು ಹರ್ಷದಿಂದ ಇರಿಸಿದರು. ಮುಂದೆ ಶ್ರೀರಾಮನವಮಿಯಲ್ಲಿ ಶ್ರೀ ಸದ್ಗುರುನಾಥನ ಜನ್ಮೋತ್ಸವವನ್ನು ಕಸಬಿ ಪೇಟೆಯಲ್ಲಿ ನೆರವೇರಿಸಿದರು. 16ನೆಯ ದಿವಸ ಹರ್ಷದಿಂದ ಸ್ವಾಮಿಗಳವರನ್ನು ಅಂದವಾಗಿ ಶೃಂಗರಿಸಿದ ಶ್ರೀಗಂಧದ ತೊಟ್ಟಿಲಲ್ಲಿ ಕುಳ್ಳಿರಿಸಿ ನಾಮಕರಣೋತ್ಸವವನ್ನು ಮಾಡಿ ಸಮಾಪ್ತಿಗೊಳಿಸಿದರು. ಇದರಂತೆ ಪ್ರತಿ ವರ್ಷ ನೆರವೇರಿಸುವ ಸಂಪ್ರದಾಯವನ್ನು ಹಾಕಿದರು.
ಪಂಢರಪುರದಲ್ಲಿ ಆಷಾಢ ಮತ್ತು ಕಾರ್ತಿಕ ಮಾಸದಲ್ಲಿ ಜರುಗುವ ಉತ್ಸವದಂತೆ ಅದೇ ಮಿತಿಗೆ ಭಾಗವತ ಸಪ್ತಕದೊಂದಿಗೆ ಉತ್ಸವವನ್ನು ಪ್ರತಿ ವರ್ಷ ಮಾಡುವಂತೆ ನಿರ್ಧರಿಸಿದರು. ಇದು ಅಲ್ಲದೆ ಪ್ರತಿ ಸೋಮವಾರ ಕೀರ್ತನೆ, ಪಾದಪೂಜೆ ಇವೆಲ್ಲ ಉತ್ಸವಗಳನ್ನು ಬಹು ಸಂತೋಷದಿಂದ ಸಾಗುವಂತೆ ಸರ್ವ ಸದ್ಭಕ್ತರು ಸೇವೆ ಕೈಗೊಂಡರು. ಹುಬ್ಬಳ್ಳಿ ಎಂಬ ಕೈಲಾಸದಲ್ಲಿ ಪರಮೇಶ್ವರನೆಂಬ ಸಿದ್ಧಾರೂಢನು ನೆಲೆಸಿರುವನು ಎಂದು ಎಲ್ಲರೂ ತಮ್ಮ ಹಮ್ಮು ದೊರೆದು ಬ್ರಾಹ್ಮಣ ಮೊದಲುಗೊಂಡು ಚಾಂಡಾಲ ಕಡೆಯಾಗಿ ಸರ್ವರೂ ಭಯಭಕ್ತಿಯಿಂದೊಡಗೂಡಿ ಸದ್ಗುರುಗಳಿಗೆ ವಂದಿಸಿ ಕಡು ಹರ್ಷದಿಂದ ಶಾಸ್ತ್ರ ಶ್ರವಣ ಮಾಡುತ್ತಾ ಧನ್ಯಭಾವದಲ್ಲಿ ತಮ್ಮ ತಮ್ಮ ಪುರಸದನಗಳಿಗೆ ಹೋಗುತ್ತಿದ್ದರು. ಈ ಪ್ರಕಾರ ಸಿದ್ಧರ ಕೀರ್ತಿಲತೆಯು ಸಪ್ತ ಸಮುದ್ರಗಳವರೆಗೂ ಪಸರಿಸಿತು. ಲೋಕಮಾನ್ಯ ತಿಲಕರ ಗರ್ವಭಂಗ. ಮಠದಲ್ಲಿ ಪ್ರತಿನಿತ್ಯವೂ ಕ್ರಮವತ್ ಶಾಸ್ತ್ರ ನಡೆಯುತ್ತಿತ್ತು. ಒಂದು ದಿನ ಓರ್ವ ಬ್ರಾಹ್ಮಣನು ಲೋಕಮಾನ್ಯರು ಟೀಕೆಯನ್ನು ಬರೆದ ಭಗವದ್ಗೀತೆ ಎಂಬ ಗ್ರಂಥವನ್ನು ತೆಗೆದುಕೊಂಡು ಬಂದನು. ಅವನು ಸ್ವಾಮಿಗಳಿಗೆ ನಮಸ್ಕರಿಸಿ ಕುಳಿತುಕೊಂಡನು. ಬಳಿಕ ಮೆಲ್ಲಗೆ ಅದರಲ್ಲಿರುವ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಕರ್ಮಣೈವ ಹಿ ಸಂಸಿದ್ಧಿ ಮಾಸ್ತಿಕಾ ಜನಕಾದಯ ಮೊದಲಾದ ಶ್ಲೋಕಗಳಿಗೆ ತಿಲಕರು ಹರ್ಷದಿಂದ ಬರೆದ ಕರ್ಮಪರ ಅರ್ಥವನ್ನು ಓದಿ, ಸ್ವಾಮಿಗಳೇ, ಪೂರ್ವಜರು ಬರೆದ ಅರ್ಥವನ್ನು ಮತ್ತು ಇದನ್ನು ವಿಚಾರಿಸಲಾಗಿ ಇವೆರಡರಲ್ಲಿ ಭೇದ ಕಂಡುಬರುವುದು. ಆದರೆ ಅವರು ಬರೆದಿರುವುದು ಯಥಾರ್ಥವೋ, ತಿಲಕರು ಬರೆದಿರುವುದು ಯಥಾರ್ಥವೋ ಎಂಬ ಸಂಶಯವೂ ನನ್ನನ್ನು ಕೊರೆಯುತ್ತಿರುವುದು. ಇದನ್ನು ಪರಿಹರಿಸಬೇಕು ಎಂದು ಪ್ರಾರ್ಥಿಸಿಕೊಂಡರು. ಸಿದ್ಧಾರೂಢರು, ಚದುರಮತಿಯೇ ಕೇಳು, ಸದ್ಗುರುವರನ ಮುಖದಿಂದ ವಿದ್ಯೆಯನ್ನು ಕಲಿಯದೆ ಮೊದಲಿನ ತನ್ನ ಕರ್ಮ ಸಂಸ್ಕಾರದಲ್ಲಿ ಮುಳುಗಿದ ಬುದ್ಧಿಯಿಂದ ಬರೆದ ಅರ್ಥವು ಹೇಗೆ ಯೋಗ್ಯವಾಗುವುದು? ನೀನೇ ತಿಳಿದು ನೋಡು ಎಂದರು. ಸಿದ್ಧರು ಹೀಗೆ ನುಡಿದರೆಂಬ ಸುದ್ದಿಯು ಹಬ್ಬುತ್ತಾ ಲೋಕಮಾನ್ಯರವರಿಗೂ ಹೋಯಿತು. ಅವರು ಒಂದು ಸಮಯ ಸಾಧಿಸಿ ಹುಬ್ಬಳ್ಳಿಗೆ ಬಂದರು. ತಾವು ತಮ್ಮ ಮನದೊಳಗೆ ನಾನು ಬರೆದಿರುವ ಭಗವದ್ಗೀತೆಯ ಅರ್ಥವನ್ನು ಸಿದ್ಧಪಡಿಸಿ ಅವರ ಬುದ್ಧಿಯನ್ನರಿದು ನನ್ನ ಸುಬುದ್ಧಿಯಿಂದ ಅವರೊಡನೆ ತರ್ಕವನ್ನು ಮಾಡಬೇಕು ಎಂಬ ನಿಶ್ಚಯ ಬುದ್ಧಿಯಿಂದ ಸಂತೋಷಗೊಂಡು ಮಠಕ್ಕೆ ಬಂದರು. ಅಲ್ಲಿ ಸ್ವಾಮಿಗಳವರ ಸಂದರ್ಶನ ಮಾಡಿಕೊಂಡು ಕುಳಿತರು. ನಂತರ, ಮಹನೀಯರೇ, ನಾನು ಸರಸವಾಗಿ ಬರೆದ ಭಗವದ್ಗೀತೆಯ ಅರ್ಥಕ್ಕೆ ತಾವು ಹೆಸರಿಟ್ಟರಂತೆ, ಅದು ಯಾವುದು ನನಗೆ ತಿಳಿಸಬೇಕು ಎಂದರು. ಅದಕ್ಕೆ ಆರೂಢರು, ಲೋಕಮಾನ್ಯರೇ, ಶ್ರೀ ಆನಂದಗಿರಿ, ಶ್ರೀಧರ ಚಿದ್ಘನ, ಮಧುಸೂದನ, ಶಂಕರಾನಂದ, ಶ್ರೀ ಶಂಕರಾಚಾರ್ಯ ಮೊದಲಾದ ಮಹಾಮುನಿಗಳು ಗುರುಮುಖದಿಂದ ಶ್ರುತಿಗಳ ಅರ್ಥವನ್ನರಿತು ಅಹಂಕಾರ ಭೇದಗಳನ್ನು ಮರೆತು ವಿರಕ್ತಿಯಿಂದ ಸಮಭಾವ ಉಳ್ಳವರಾಗಿ ಜಗತ್ತಿನ ಕಲ್ಯಾಣಕ್ಕಾಗಿ ಅತಿ ಶ್ರಮವಹಿಸಿ ಕಿಂಚಿತ್ತಾದರೂ ಸಂಶಯಕ್ಕೆ ಆಸ್ಪದವಿರದಂತೆ ನಿರ್ಮಲವಾದ ಅರ್ಥವನ್ನು ಬರೆದಿರುವರು. ನೀವಾದರೂ ಕೊಂಕಿನಿಂದ ನಡೆದ ಜನರನ್ನು ಸತ್ಕರ್ಮಕ್ಕೆ ಸೋಂಕಿಸುತ್ತಾ ತೀವ್ರವಾಗಿ ಮೋಕ್ಷದ ಮಾರ್ಗಕ್ಕೆ ಹಚ್ಚಬೇಕೆಂದು ಬರೆದಿರುವುದು ಯೋಗ್ಯವೇ ಆಗಿರುವುದು ಎಂದು ಹೇಳಿದರು.
ಹೀಗೆ ಆರೂಢರು ಆಡಿದ ನುಡಿಗಳನ್ನು ಕೇಳಿ ಟಿಳಕರು ಮನದಲ್ಲಿ ಸಂತೋಷಭರಿತರಾಗಿ ಅಟ್ಟಹಾಸದಿಂದ, ಆರೂಢರೇ, ಆತ್ಮನು ಬಂಧರಹಿತನು, ಪ್ರಾಣ, ಇಂದ್ರಿಯ, ಅಂತಃಕರಣ ಇವುಗಳಿಗೆ ಒಂದಕ್ಕೂ ಸಂಬಂಧ ಇಲ್ಲದವನು ಮತ್ತು ಮಾತು ಮನಗಳಿಗೆ ಮೀರಿದವನು ಎಂದು ಹೇಳುವಿರಿ. ಇದರಿಂದ ನಿಮ್ಮ ಮತವು ಶೂನ್ಯ ಮತವಾಯಿತು. ಇದಕ್ಕೆ ತಮ್ಮ ಉತ್ತರವೇನು ಎಂದು ಪ್ರಶ್ನೆ ಮಾಡಿದರು. ಟಿಳಕರ ಗರ್ವಭಂಗ. ಅದಕ್ಕೆ ಭಾರತಿಯು, ಮತಿವಂತರೇ ಕೇಳಿರಿ, ಆ ಶೂನ್ಯವನ್ನು ಅರಿಯುತ್ತಾ ಇರುವ ಆತ್ಮನು ನಿರಂತರ ಸಾಕ್ಷಿಕನಾಗಿ ಇರಬೇಕಾದವನಲ್ಲವೇ? ಅವನೇ ಆತ್ಮಸ್ವರೂಪನು. ಆದರೆ ಪೂರ್ವದ ಕರ್ಮಾಚರಣೆಯ ಪೂರ್ಣ ಅನುಭವವು ನಿಮಗಿರುವುದು. ಅದರ ಅಭಿಮಾನದಿಂದ ಇಂಥ ಆತ್ಮಸ್ವರೂಪವನ್ನು ತಿಳಿಯದೆ ನಾಸ್ತಿಕರಂತೆ ನೀವು ಬಹಿರ್ಮುಖಿಯಾಗಿ ಈ ರೀತಿ ಪ್ರಶ್ನೆ ಮಾಡುವಿರಿ. ಸ್ತುತ್ಯವಾದ ಬ್ರಹ್ಮವಿದ್ಯೆಗೆ ನೀವು ಅಧಿಕಾರಿಗಳಲ್ಲವು. ನಿಷ್ಕಾಮ ಕರ್ಮಗಳಿಂದ ಅಂತಃಕರಣ ಶುದ್ಧಿ ಮಾಡಿಕೊಂಡಿದ್ದರೆ ಜ್ಞಾನಕ್ಕೆ ನೀವು ಅಧಿಕಾರಿಗಳಾಗುತ್ತಿದ್ದಿರಿ. ನೀವು ಹಾಗೆ ಮಾಡಲಿಲ್ಲ. ಯಾಕೆಂದರೆ ನಾನು ಬರೆದ ಗೀತಾ ರಹಸ್ಯಕ್ಕೆ ಬುಧರಿಂದ ಕುಂದು ಬಂದಿತೆಂದು ಕುಗ್ಗಿದಿರಿ. ಈಗ ಇಲ್ಲಿ ನಿಮ್ಮ ಸ್ತುತಿ ಮಾಡಲಾಗಿ ಹಿಗ್ಗಿದಿರಿ. ಈ ರೀತಿಯಾಗಿ ನಿಮ್ಮಲ್ಲಿ ಹಿಗ್ಗು ಕುಗ್ಗುಗಳು ಇರುವವೆಂದ ಮೇಲೆ ನೀವು ಕರ್ಮದ ಮರ್ಮವನ್ನು ತಿಳಿಯದವರಾಗಿರುವಿರಿ. ಆದ ಕಾರಣ ಕರ್ಮ, ಜ್ಞಾನ ಇವುಗಳೆರಡರ ನಿರ್ಮಲ ಜ್ಞಾನವೂ ಇಲ್ಲದೆ ಭಗವದ್ಗೀತೆಗೆ ಅರ್ಥವನ್ನು ಬರೆದದ್ದು ಅದು ಹೇಗಿರುವುದೆಂಬುದನ್ನು ನೀವೇ ವಿಚಾರಿಸಿರಿ ಮತ್ತು ನಿಮ್ಮ ಅನುಭವದಿಂದ ತಿಳಿದು ನೋಡಿರಿ ಎಂದು ನಿರರ್ಗಳವಾಗಿ ನುಡಿದರು. ಶ್ರೀ ಟಿಳಕರ ಆತ್ಮನಿವೇದನೆ. ಟಿಳಕರು ಇದೆಲ್ಲವನ್ನು ಕೇಳಿ ಆಶ್ಚರ್ಯಚಕಿತರಾದರು. ಅಲ್ಲಿ ನೆರೆದಿರುವ ಭಕ್ತ ಸಮುದಾಯವನ್ನು ಕುರಿತು, ಮಹನೀಯರೇ, ನಾನು ಭಾರತದ ಭೂಮಿ ಅಷ್ಟೇ ಅಲ್ಲದೆ ಯುರೋಪ್, ಅಮೇರಿಕಾ, ಆಫ್ರಿಕಾ, ಏಷಿಯಾ ಮೊದಲಾದ ದೇಶಗಳ ಜನರಿಂದ ಪ್ರಖ್ಯಾತಿಯನ್ನು ಹೊಂದಿ ಲೋಕಮಾನ್ಯ ಎಂಬ ಬಿರುದನ್ನು ಪಡೆದಿರುವೆನು. ನಾನು ಮನಸ್ಸಿನಲ್ಲಿ ನಾನಾ ಪ್ರಕಾರದ ಪ್ರಶ್ನೆಗಳನ್ನು ಕಲ್ಪಿಸಿಕೊಂಡು ಇವರೊಡನೆ ವಾದ ಮಾಡಬೇಕೆಂದು ಬಂದಿದ್ದೆನು. ಆದರೆ ಇವರ ದರ್ಶನ ಮಾತ್ರದಿಂದಲೇ ನನ್ನಲ್ಲಿಯ ಎಲ್ಲ ಪ್ರಶ್ನೆಗಳು ಅಲ್ಲಿಯೇ ಮಾಯವಾಗಿ ನನಗೇನೂ ತೋರದಂತಾಯಿತು. ಇವರ ಸಮ್ಮುಖದಲ್ಲಿ ಏನೊಂದೂ ನುಡಿಯಲಾಗದ ಸ್ಥಿತಿಯು ನನಗೆ ಬಂದೊದಗಿತು. ಈ ಮಹಾಪುರುಷನು ನಿಜವಾಗಿ ಆದಿನಾರಾಯಣನು, ಇದು ಸತ್ಯವು ಎಂದು ಸಾರಿದರು. ಪುನಃ ಶ್ರೀ ಸದ್ಗುರುಗಳಿಗೆ, ಹೇ ದಯಾಂಬುನಿಧಿಯೇ, ಮಾನವ ವಿದೂರನೇ, ಸಾಧು ಶಿರೋಮಣಿಯೇ, ಭಕ್ತೋದ್ಧಾರನೇ, ನನ್ನ ಅಪರಾಧವನ್ನು ಮನ್ನಿಸು ಎಂದು ವಿನೀತ ಭಾವದಿಂದ ನಮಿಸಿದರು. ಸದ್ಗುರುಗಳು ಅವರಿಗೆ ಪ್ರಸಾದವನ್ನಿತ್ತು ಆಶೀರ್ವದಿಸಿ ಕಳುಹಿಸಿದರು. ಮಂಗಲ. ಶ್ರೀ ಗುರುವರನೇ, ನಿಜ ಸುಖಾಮೃತ ಸಾಗರನೇ, ಭಕ್ತಾಳಿ ಬಂಧುವೇ, ಭೋಗಿಭೂಷಣೇ, ದ್ವೈತ ಗಜ ಪಂಚಾಸ್ಯ ನೆನೆಸಿಹನೇ, ಮೋಘದಪಕೃತಿ ಗಣಪಕಾರಿಯೇ, ಯೋಗಿ ಜನಕುಲವಂದ್ಯ ದೇವನೇ, ಯೋಗ್ಯ ಶಿಷ್ಯರ ತಾಪಹಾರಿಯೇ, ನಿನ್ನ ನಾಂ ನಮಿಪೆ. ಇತಿ ಶ್ರೀ ಸಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯಾವತಾರ ಲೀಲಾ ಚರಿತ್ರ ಕಲ್ಪದ್ರುಮದೊಳು ವಿಷಪ್ರಾಶನವೆಂಬ 34ನೆಯ ಅಧ್ಯಾಯವು ಸಮಾಪ್ತಿ.